Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮುದ್ದೇಬಿಹಾಳ ಪಟ್ಟಣದಲ್ಲಿ ಜಗಜ್ಯೋತಿ ಬಸವೇಶ್ವರರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಲು ಸಮಸ್ತ ಬಸವಾಭಿಮಾನಿಗಳು ತೀರ್ಮಾನಿಸಿದರು. ಈ ಕುರಿತು ಮುದ್ದೇಬಿಹಾಳ ಪಟ್ಟಣದ ಹಳೆಯ ತರಕಾರಿ ಮಾರುಕಟ್ಟೆಯಲ್ಲಿರುವ ಖಾಸ್ಗತೇಶ್ವರ ಮಠದಲ್ಲಿ ಬುಧವಾರ ಸಂಜೆ ನಡೆದ ಪೂರ್ವಭಾವಿ ಸಭೆಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ ಅವರು ಮಾತನಾಡಿ, ಮುದ್ದೇಬಿಹಾಳ ಪಟ್ಟಣದ ಕಿಲ್ಲಾಗಲ್ಲಿಯಲ್ಲಿರುವ ಹೊಸ ಮಠದಿಂದ ಬಸವೇಶ್ವರರ ಅದ್ಧೂರಿ ಮೆರವಣಿಗೆ ಮಾಡುವ ಮೂಲಕ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತೀರ್ಮಾನಿಸಿದ್ದೇವೆ. ವ್ಯಾಪಾರಸ್ಥರು ಇಂದು ಮಧ್ಯಾಹ್ನ ಸ್ವಯಂ ಪ್ರೇರಿತರಾಗಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಮೆರವಣಿಗೆಯಲ್ಲಿ ಭಾಗಿಯಾಗುವಂತೆ ಮನವಿ ಮಾಡಿಕೊಂಡರು. ಈ ವೇಳೆ ಪ್ರಮುಖರಾದ ರಾಜೇಂದ್ರಗೌಡ ರಾಯಗೊಂಡ್, ಬಸವರಾಜ್ ನಂದಿಕೇಶ್ವರ ಮಠ ಅವರು ಮಾತನಾಡಿ, ಸಂಜೆ ಐದು ಗಂಟೆಗೆ ಮೆರವಣಿಗೆ ಪ್ರಾರಂಭವಾಗುವುದು. ಹೊಸಮಠದಿಂದ ಸರಾಫ್ ಬಜಾರ್, ಬಸವೇಶ್ವರ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ, ರಾಘವೇಂದ್ರ ದೇವಸ್ಥಾನ, ಶಾರದಾದೇವಿ ದೇವಸ್ಥಾನ, ಬಿಎಸ್ಎನ್ಎಲ್ ಕಚೇರಿ ಮಾರ್ಗವಾಗಿ ಬೊಮ್ಮಲಿಂಗೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆ ಸಾಗಲಿದೆ. ಎಲ್ಲರೂ ತಮ್ಮ ವಾಹನಗಳನ್ನು ಒಂದೆಡೆ ಬಿಟ್ಟು ಮೆರವಣಿಗೆಯಲ್ಲಿ ಭಾಗಿಯಾಗಬೇಕು. ಬಿಳಿ ಉಡುಪು ತೊಟ್ಟು ಹಣೆಗೆ ವಿಭೂತಿ ಧರಿಸಿ ಬಂದಲ್ಲಿ ಕಳೆ ಹೆಚ್ಚುವುದು. ಎಲ್ಲ ಸಮಾಜ ಬಾಂಧವರಿಗೂ ಭಾಗಿಯಾಗುವಂತೆ ಮನವಿ ಮಾಡಿಕೊಳ್ಳಲಾಗುವುದು ಎಂದರು. ಈ ವೇಳೆ ಪ್ರಮುಖರಾದ ಚೆನ್ನಪ್ಪ ಕಂಠಿ, ಬಸವರಾಜ್ ನಲತ್ವಾಡ್, ಅಶೋಕ್ ನಾಡಗೌಡ್, ಎಸ್ ಸಿ ಹಿರೇಮಠ್, ಬಸವರಾಜ್ ನಾಗರಾಳ್, ಅಪ್ಪು ದೇಗಿನಾಳ್, ರಾಜು ಕರಡ್ಡಿ, ರುದ್ರಗೌಡ ಅಂಗಡಿಗೇರಿ, ಮಹಾಂತೇಶ್ ಬೂದೇಳ್ಮಠ್, ಸದಾಶಿವ ಮಠ್, ಅಮರೇಶ್ ಗೂಳಿ, ರಾಜು ಬಳ್ಳೊಳ್ಳಿ, ಎಸ್ ಕೆ ಕಟ್ಟಿ, ರುದ್ರೇಶ್ ಕಿತ್ತೂರು ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಮೆರವಣಿಗೆ ಒಳಗೆ ಅಕ್ಕನ ಅಕ್ಕ ಮಹಾದೇವಿ ಇಲ್ಲ ಹಲವಾರು ಶರಣ ಶರಣೆಯರದು ಪಾತ್ರ ಹಾಕೊಂಡು ಅವರು ಬರ್ತಾರೆ. ಬಸವಣ್ಣನ ಪಾತ್ರಧಾರಿಯಾಗಿ ನಮ್ಮ ಅಶೋಕ್ ನಾಡಗೌಡ್ರು ಇರ್ತಾರೆ. ಕುದುರೆ ಹೇಳಿದ್ದಾಗಿದೆ. ಆಮೇಲೆ ಬಸವೇಶ್ವರ ಮೂರ್ತಿ ಹತ್ರ ಲೈಟಿಂಗ್ ಅರೇಂಜ್ಮೆಂಟು ಅವೆಲ್ಲ ಮಾಡೋದಾಗಿದೆ. ಅದ್ರ ಜೊತೆ ಒಂದು ಜನರೇಟ್ರ್ ಹೇಳಿ ಬೆಳಕ ಇರಬೇಕು ಅಂತ ಹೇಳಿ. ಮತ್ತು ಇನ್ನೊಂದು ಎಲ್ಲರೂ ಸಮಯ ಇಷ್ಟೊತ್ತನ ಆ ಸಮಯ ಸಂಬಂಧ ಚರ್ಚೆ ಮಾಡಿದೀವಿ. ಎಲ್ಲರೂ ಸೈಕಲ್ ಮೋಟ್ರ್ ತೊಗೊಂಡು ಅಲ್ಲಿಗೆ ಬರ್ತೀರಿ. ಹೊಳ್ಳೆ ಮೆರವಣಿಗೆ ಪಾಸ್ ಚಾಲೂ ಆದ್ಕೂ ಸೈಕಲ್ ಮೋಟ್ರ್ ತೊಗೊಂಡು ಹೋಗ್ಬಿಡ್ತೀರಿ. ಅದಕ್ಕೆ ಏನೈತಿ, ಸೈಕಲ್ ಮೋಟ್ರ್ ಇಲ್ಲೇನ ಬಜಾರ್ನಾಗ ಹಚ್ಚಿ ನಡ್ಕೋತ ಬರ್ರಿ. ಮುಂದೆ ಈ ಮೆರವಣಿಗೆ ಬಂದು ಇಲ್ಲಿಗೆ ಮುಗಿತೈತಿ. ಬಂದು ಇದು ಇದು ಬ್ರಹ್ಮಲಿಂಗೇಶ್ವರ ದೇವಸ್ಥಾನದೊಳಗೆ ಮುಗಿತೈತಿ. ಅದಕ್ಕೆ ಏನಾಗ್ತೈತಿ, ಮೆರವಣಿಗೆ ಒಳಗೆ ನಾವು ಹೆಚ್ಚು ಸಂಖ್ಯೆ ಒಳಗೆ ಇರ್ಬೇಕು. ಮತ್ತು ಇನ್ನೊಂದು, ಎಲ್ಲ ಸಮಾಜದವ್ರು ಕರಿಬೇಕಂತಾಗೈತಿ. ಎಲ್ಲ ಸಮಾಜ ಅಂದ್ರೆ ಇವಾಗ ಮುದ್ದೇಬಿಹಾಳದೊಳಗೆ ಎಷ್ಟು ಸಮಾಜ ಇದಾವೆ, ಬೇರೆ ಬೇರೆ ಜಾತಿಯವರು, ಚಲವಾದಿ ಸಮಾಜ ಇರ್ಬೋದು, ಆಮೇಲೆ ಹಾಲ್ಮತ ಸಮಾಜದವ್ರು ಇರ್ಬೋದು, ಮತ್ತು ಮುಸ್ಲಿಂ ಮುಸಲ್ಮಾನರು ಇರ್ಬೋದು, ಎಲ್ಲರನ್ನೂ ಕರೀದಂತಾಗೈತಿ. ಅದಕ್ಕೆ ಈಗಾಗಲೇ ಅವ್ರ ಅಧ್ಯಕ್ಷರು, ಅವ್ರ ಅವ್ರ ಸಮಾಜ ಪ್ರಮುಖರಿಗೆ ನಾಳೆ ಸಂಜೆ ಒಳಗೆ ಅವ್ರಿಗೆಲ್ಲರಿಗೂ ಹೇಳಿ ಅವ್ರಿಗೆ ಬರ್ಲಿಕ್ಕೆ ಹೇಳ್ತಾರೆ. ಇದೊಂದು ದೊಡ್ಡ ಕಾರ್ಯಕ್ರಮ, ಅಭೂತಪೂರ್ವ ಕಾರ್ಯಕ್ರಮ ಆಗಬೇಕು ಅಂತೇಳಿ ನಿರ್ಣಯ ಆಗೈತಿ. ಆ ಕಾರ್ಯಕ್ರಮವನ್ನು ಎಲ್ಲರೂ ತಾವೆಲ್ಲರೂ ಯಶಸ್ವಿ ಮಾಡಲಿಕ್ಕೆ ತಾವೆಲ್ಲ ಕಾರಣೀಭೂತರಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀವಿ. ಅದೇನು ಆ ಟೀಮಿಗೆ ಫೋನ್ ಹಚ್ಬಿಟ್ರೆ ಭಾಳಷ್ಟು ಜನರು ಬಂದ್ಬಿಡ್ತಾರೆ. ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾಯಂದಿರು ಈ ಸಹಕಾರಿ ಆಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಾ ಇದ್ದೀವಿ. ಮತ್ತೆ ಯಥಾ ರೂಟನೇ ಈ ಮಠದಿಂದ ಪ್ರಾರಂಭವಾಗಿ ಸರಾಫ್ ಬಜಾರು, ಸರಾಫ್ ಬಜಾರ್ ಅದೇ ಹೊಸ ಮಠದಿಂದ ಪ್ರಾರಂಭವಾಗಿ ಸರಾಫ್ ಬಜಾರು, ಸರಾಫ್ ಬಜಾರಿಂದ ಬಜಾರು, ಬಜಾರಿನಿಂದ ಮುಖ್ಯ ರಸ್ತೆ ಬಸವೇಶ್ವರ ಸರ್ಕಲ್ಲು, ಬಸವೇಶ್ವರ ಸರ್ಕಲ್ಲಿಂದ ಅಂಬೇಡ್ಕರ್ ಸರ್ಕಲ್ಲು, ಅಂಬೇಡ್ಕರ್ ಸರ್ಕಲ್ಲಿಂದ ಒಳಗಾಸಿ ರಾಘವೇಂದ್ರ ಗುಡಿ, ಗ ಗಜಾನನ ದೇವಸ್ಥಾನದಿಂದ ರಾಘವೇಂದ್ರ ಗುಡಿ, ರಾಘವೇಂದ್ರ ಗುಡಿಯಿಂದ ಇಲ್ಲೇ ಒಳಗಾಸಿ ಬೊಮ್ಮಲಿಂಗೇಶ್ವರ ದೇವಸ್ಥಾನ ತನ. ಅಲ್ಲಿ ಬೊಮ್ಮಲಿಂಗೇಶ್ವರ ದೇವಸ್ಥಾನದೊಳಗೆ ಕಳಸಾರೋಹಣ ಇರ್ತೈತಿ. ಕಳಸಾರೋಹಣ ಆಗೋತನ ಇರಬೇಕು. ಎಲ್ಲರ ಕಾರ್ಯಕ್ರಮ ಒಳಗೆ ಪೂರ ಸಂಪೂರ್ಣವಾಗಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊಳ್ತಾ ನಮ್ಮ ಮಾತಿಗೆ ವಿರಾಮ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರ್ಯಾರು ವ್ಯಾಪಾರಸ್ಥರದಿರಿ ಅವ್ರು ಕರೆಕ್ಟ್ ಎರಡು ಗಂಟೆಗೆ ಅಂಗಡಿ ಬಂದ್ ಮಾಡ್ಬಿಡ್ಬೇಕು. ಇದು ಪ್ರತಿ ವರ್ಷ ಇದು ಇದ್ದ ಪದ್ಧತಿನೇ. ಬಂದ್ ಮಾಡಿ ಮನೆಗೆ ಹೋಗಿ ಫ್ರೆಶ್ ಆಗಿ ಒಳ್ಳೆ ಮನುಷ್ಯದಿಂದ ವಿಭೂತಿ ಹಚ್ಕೊಂಡು ನೀವು ಅಲ್ಲಿ ಹೊಸ ಮಠಕ್ಕೆ ಬಂದ್ರೆ ಸಾಕು. ಅಷ್ಟೊತ್ತಿಗೆ ಒಂದು ಸೂಚನೆ ಏನು ಕೊಟ್ಟಾರ, ಬಿಳಿ ಅರ್ಬಿ ಹಾಕೊಂಡ್ ಬರ್ಬೇಕಂತ ಹೇಳ್ಯಾರ. ಯಾರ ಕಡೆ ಲಭ್ಯ ಐತೆ ಅವ್ರು ಹಾಕೊಂಡ್ ಬರ್ರಿ. ಅಕ್ಕಪಕ್ಕದವ್ರು ಇಸ್ಕೊಂಬಂದು ಹಾಕೊಂಬಂದ್ರೆ ಏನು ಅಭ್ಯಂತರ ಇಲ್ಲ. ಅವ್ರು ಒಟ್ಟು ಬಿಳಿ ಅರ್ಬಿ ಹಾಕೊಂಡ್ ಬರ್ರಿ, ನಿಮ್ಮ ಸೈಜ್ ಇದ್ರೆ ಸಾಕು, ಹಾಕೊಂಡ್ ಬರ್ರಿ. ಕಾರ್ಯಕ್ರಮ ಎಷ್ಟು ಚಂದ ಆಗ್ಬೇಕು ಅಂತಂದ್ರೆ ಎಲ್ಲರ ಹಣೆ ಮೇಲೆ ವಿಭೂತಿ ನಳನಳಿಸ್ತಿರ್ಬೇಕು, ಎಲ್ಲರೂ ಕಾರ್ಯಕ್ರಮ ಪೂರ್ತಿ ಇರಬೇಕು. ನಾವು ಅಲ್ಲಿಂದ ಶುರು ಮಾಡ್ತೀವಿ, ಹೊಳ್ಳಿ ವಾಪಸ್ ಇಲ್ಲಿ ಬರೋದ್ರಾಗ ಆ ಕಳಸ ಹೊತ್ತೋಗಿ ಮಿಕ್ಬಿಟ್ಟಿರ್ತೈತಿ. ಅಂದ್ರೆ ಯಾ ಜನ ಇದ್ರೆ ಅವನಿಗೂ ಹುರುಪಿರ್ತದ. ಅದು ಜನ ನಾವು ಪೂರ್ತಿ ಆರಾಮದಾಗ ಎಷ್ಟು ಜನ ಇರ್ತೀವಿ ಮುಗಿಯಲ್ ತನಕ ಅಷ್ಟು ಜನ ಇರಬೇಕು. ಮುಗಿದ್ಮ್ಯಾಗ ಎಲ್ಲರೂ ಸೇರಿ ಒಂದು ನಾಲ್ಕು ಮಾತು ಅಲ್ಲೇ ಅಲ್ಲೇ ಕಟ್ಟಿ ಮೇಲೇನೆ ಬಸವಣ್ಣವ್ರ ಬಗ್ಗೆ ಯಾರೋ ಒಂದೆರಡು ಮಾತುಗಳನ್ನ ಹೇಳಿದ್ರು, ಒಂದು ನಾಲ್ಕು ಮಾತುಗಳನ್ನ ಕೇಳಿ ಅದನ್ನ ಮುಗಿಸ್ಕೊಂಡು ಹೋಗುತ್ತದ. ಒಟ್ಟು ಕಾರ್ಯಕ್ರಮ ಒಟ್ಟು ನಾಲ್ಕು ಟ್ಯಾಕ್ಟ್ರಿ ಇರ್ತಾವು, ಎರಡು ಟ್ಯಾಕ್ಟ್ರಿ ಒಳಗೆ ರೂಪಕಗಳಿರ್ತಾವು, ಶರಣರ ರೂಪಕಗಳಿರ್ತಾವು. ಎರಡು ಟ್ಯಾಕ್ಟ್ರಿ ಒಂದ್ರಾಗ ಹೇಮರೆಡ್ಡಿ ಮಲ್ಲಮ್ಮನ ಭಾವಚಿತ್ರ, ಒಂದ್ರೊಳಗೆ ಬಸವೇಶ್ವರ ಭಾವಚಿತ್ರ ಇರ್ತದೆ. ಅದ್ರೊಳಗೆ ಕರೆಂಟಿನ ವ್ಯವಸ್ಥೆನೇ ಇರ್ತದೆ. ಬರಾಗ ಹೋಗಾಗ ಯಾರಿಗೂ ಒಂದ್ ಕಡೆ ಪಾನಕ, ಒಂದ್ ಕಡೆ ಮಜ್ಜಿಗೆ ವ್ಯವಸ್ಥೆ ಇರ್ತದೆ. ಅದ್ರ ಬಗ್ಗೆ ಏನು ಇದನ್ನ ಮಾಡಬೇಡ, ಆರಾ ಎಲ್ಲ ಆರಾಮ ಇರ್ತದೆ. ಒಟ್ಟು ಎಷ್ಟು ಚಂದ ಕಾಣಿಸ್ಬೇಕು ಅಂತಂದ್ರೆ ಪತ್ರಿಕೆಯವರಿಗೆ ಜಾಗ ಸಾಲ ಬರ್ತದೆ ಬರೆಯೋದಕ್ಕೆ.
ಅಷ್ಟು ಚಂದ ಆಯ್ತು ಕಾರ್ಯಕ್ರಮ ಮುದ್ದೇಬಿಹಾಳದೊಳಗಂತ ಅನ್ನುವಂಗೆ ನಾವು ಕಾರ್ಯಕ್ರಮ ಯಶಸ್ವಿ ಮಾಡಿ ತೋರಿಸ್ಬೇಕು. ಅದಕ್ಕೆ ಇಲ್ಲಿ ತನಕ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ಬಸವಣ್ಣನಿಗೋಸ್ಕರ ಸಮಯವನ್ನು ತೆಗೆದು ಎಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯೊಳಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರಿಗೆ, ಹಾಂ ಇನ್ನೊಂದು ಅದೇ ಎಲ್ಲರೂ ಅಂದ್ರೆ ಎಲ್ಲರೂ ಬಂತು. ನಿಮಗೆಲ್ಲ ಮ ಹೆಂಗೆ ನಾವು ಇದನ್ನ ಮಾಡಿದ್ವಲ್ರಿ ನಸನಾಗ ದಿನ ಶ್ರೀ ಗುರು ಬಸವಲಿಂಗ ನಮ ಅದ್ರ ಅದ್ರದ್ದು ಒಂದು ಮತ್ತೊಂದು ಸಲ ಅದು ರಿಪೀಟ್ ಆಗ್ಬೇಕು. ಮತ್ತೊಂದು ಸರ್ತಿ ಅದು ಹೆಂಗಾಯ್ತು ಮುಂಜಾನೆ ಅದೇ ಥರ ಎಲ್ಲರೂ ನಾವೆಲ್ಲ ಸೇರಿ ಒಟ್ಟಿಗೆ ಸೇರಿ ಅದನ್ನ ಯಶಸ್ವಿ ಕಾರ್ಯಕ್ರಮ ಮಾಡೋಣ ಅಂತೇಳಿ. ಅದಕ್ಕೆ ಏ ಇಲ್ಲಿ ಮಾತಾಡಕ್ಕೆ ನೀವು ಮಾತಾಡೋಣ ಬಜಾರ್. ಅದಕ್ಕೆ ದಯಮಾಡಿ ನೀವೆಲ್ಲರೂ ನಿಮ್ಮ ಸಮಯನ ಕೊಟ್ಟು ಬಂದು ಇದನ್ನ ಈ ಸಭೆಯನ್ನು ಯಶಸ್ವಿ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಈ ಬಸವ ಸಮಿತಿ ಮತ್ತು ಈ ಈ ಒಂದು ಏನು ಬಸವನ ಜಯಂತಿಯ ಸಮಿತಿ ಪರವಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಚಹಾ ಬರ್ತೈತಿ, ಚಹಾ ಕುಡಿದು ಹೋಗ್ಬೇಕೆಲ್ಲರೂ. ಚಹಾ ಬಿಸ್ಕೆಟ್ ಬರ್ತೈತಿ, ಚಹಾ ಕುಡಿದು ಹೋಗ್ಬೇಕು.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.